ಉಡುಪಿ ಜಿಲ್ಲೆಯಲ್ಲಿ ಡ್ರಗ್ಸ್ ಜಾಲ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಎಂದು ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಂ ಶಂಕರ್ ಅವರು ತಿಳಿಸಿದ್ದಾರೆ. ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿ 2022ರಿಂದ ಇದುವರೆಗೆ 3.5 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ 744 ಪ್ರಕರಣ ದಾಖಲಾಗಿದ್ದು 846 ಮಂದಿ ಆರೋಪಿಗಳನ್ನು ಬಂಧಿಸಲಾಗಿದೆ. 2022ರಲ್ಲಿ 262 ಪ್ರಕರಣಗಳಲ್ಲಿ 282 ಜನ ಆರೋಪಿಗಳು, 2023ರಲ್ಲಿ 272 ಪ್ರಕರಣಗಳಿಗೆ ಸಂಬಂಧಿಸಿ 304 ಆರೋಪಿಗಳನ್ನು ಹಾಗೂ 2024ರಲ್ಲಿ 123 ಪ್ರಕರಣಗಳಲ್ಲಿ 153 ಮಂದಿ ಆರೋಪಿಗಳನ್ನು ಬಂಧಿಸಲಾಗಿದೆ. ಇನ್ನು 2025ರಲ್ಲಿ ಕಳೆದ 6 ತಿಂಗಳ ಅವಧಿಯಲ್ಲಿ 87 ಕೇಸ್ಗಳು ದಾಖಲಾಗಿದ್ದು 107 ಮಂದಿ ಆರೋಪಿಗಳ ಬಂಧನವಾಗಿದೆ. ಡ್ರಗ್ಸ್ ಬಗ್ಗೆ ಸಾರ್ವಜನಿಕರಲ್ಲಿ ಮಾಹಿತಿ ಇದ್ದರೆ ಪೊಲೀಸರಿಗೆ ನೀಡಿ ಸಹಕರಿಸಬೇಕೆಂದು ಈ ಸಂದರ್ಭ ಅವರು ಮನವಿ ಮಾಡಿದರು.
ಉಡುಪಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳು ಅಥವಾ NDPS drugs ಮೇಲೆ ತುಂಬ ಕಟ್ಟುನಿಟ್ಟಾಗಿ ಕಾರ್ಯಾಚರಣೆ ನಡೀತಾ ಇದೆ. ಕಳೆದ 3 ವರ್ಷಗಳ ಪ್ರಕರಣಗಳು ನೋಡಿದರೆ 2022ರಲ್ಲಿ 262 ಕೇಸಲ್ಲಿ 282 ಜನರನ್ನು ಉಡುಪಿ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. 2023ರಲ್ಲಿ 272 ಪ್ರಕರಣಗಳಲ್ಲಿ 304 ಜನ ಅರೆಸ್ಟ್ ಆಗಿದೆ. 2024ರಲ್ಲಿ 123 ಪ್ರಕರಣಗಳಲ್ಲಿ 153 ಜನ ವಶಕ್ಕೆ ತಗೊಂಡಿದ್ದೀವಿ. ಅದೇ ರೀತಿ 2025 ಈಗ ಆಲ್ರೆಡಿ 5-6 ತಿಂಗಳಷ್ಟೇ ಆಗಿರೋದು. ಇದರಲ್ಲೇ ಆಲ್ರೆಡಿ ನಾವು 87 ಪ್ರಕರಣಗಳಲ್ಲಿ 107 ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಮಾದಕ ವಸ್ತುಗಳ ಬಗ್ಗೆ ಮಾಹಿತಿ ಸಾರ್ವಜನಿಕರಿಗೆ ಯಾರಿಗಿದ್ರೂ ಉಡುಪಿ ಪೊಲೀಸರ ಹತ್ರ ಅಥವಾ ನನ್ನ ಹತ್ರ ನೇರವಾಗಿ ಸಂಪರ್ಕಿಸಿ ಮಾಹಿತಿ ಕೊಡ್ಬೋದು. ಇತ್ತೀಚೆಗೆ ಉಡುಪಿಯಿಂದ ಒಬ್ಬ ಆರೋಪಿ NCB ಕೇಸಲ್ಲಿ ಅರೆಸ್ಟ್ ಆಗಿರೋದ್ರ ಬಗ್ಗೆ ನಮಗೂ ಮಾಹಿತಿ ಬಂದಿದೆ. ಈ ವಿಷಯ ನಾವು ತುಂಬ ಗಂಭೀರವಾಗಿ ಪರಿಗಣಿಸಿದ್ದೀವಿ ಮತ್ತು ಇದೇ ಥರ ಪ್ರಕರಣಗಳ ಇನ್ನು ಮುಂದೆನೂ ಉಡುಪಿ ಪೊಲೀಸ್ ಫಾಲೋ ಅಪ್ ಮಾಡಿ ಕಟ್ಟುನಿಟ್ಟಾಗಿ ಕ್ರಮ ಜಾರಿ ಮಾಡಲಾಗ್ತದೆ ಅಂತ ನಿಮ್ಮ ಹತ್ರ ಹೇಳೋಕ್ಕೆ ಇಚ್ಛೆಪಡ್ತೇನೆ.